ನೀವುಗಳು ಎಷ್ಟು ತುಣಿಯೋಕ್ಕೆ ಪ್ರಯತ್ನ ಪಡ್ತೀರೋ ಅಷ್ಟೇ ಮೇಲೆ ಬರಲು ಪ್ರಯತ್ನ ಪಡ್ತಾನೆ ನನ್ನ ಮಗ ಅಂತೇಳಿ ಡ್ರೋನ್ ಪ್ರತಾಪ್ ತಂದೆ ತಾಯಿ ತುಂಬಾ ಗರಮ್ಮಾಗಿ ಹೇಳಿದ್ದಾರೆ. ಅದು ಮನೇಲೆ ಸುದ್ದಿಗೋಷ್ಠಿ ಕರೆದಂಥ ಅದರ ತಂದೆ ತಾಯಿ ಮಾತನ್ನು ಕೂಡ ಹೇಳಿದ್ದಾರೆ. ನನ್ನ ಮಗ ಈಗ ಗಿಚ್ಚಗಿಲಿ ಕಾರ್ಯಕ್ರಮದಲ್ಲಿ ಬಂದಿದ್ದು ಮತ್ತಷ್ಟು ಜನಕ್ಕೆ ಉರಿ ಕಿತ್ಕೊಂಡ್ಬಿಟ್ಟಿದೆ. ಆ ಕಾರಣಕ್ಕಾಗಿ ನನ್ನ ಮಗನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿದ್ದಾರೆ. ನಿಮ್ಮರ ದಾಖಲೆಗಳಿದ್ದರೆ ಕಾನೂನಿನ ಪ್ರಕಾರ ಹೋರಾಟವನ್ನು ಮಾಡಿ, ನನ್ನ ಮಗನ ವಿರುದ್ಧ ಪ್ರಕರಣವನ್ನು ದಾಖಲಿಸಿ. ಅದನ್ನು ಬಿಟ್ಟು ಕೆಲ ಮಾಧ್ಯಮಗಳಲ್ಲಿ ಹೋಗಿ ಕೂತ್ಕೊಳ್ಳೋದು, ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ಕೊಳ್ಳೋದು, ಕೆಲವು ಯೂಟ್ಯೂಬ್ ಚಾನಲವರೇ ಈ ಕೆಲಸಗಳನ್ನು ಮಾಡೋದು, ಇವೆಲ್ಲ ಸರಿ ಇರುವುದಿಲ್ಲ. ಗೊತ್ತಾಯ್ತಲ್ಲ? ಮುಂದಿನ ದಿನಗಳಲ್ಲಿ ಇದು ಪರಿಣಾಮ ಬೇರೆ ಥರ ನಾವು ಕೂಡ ಉತ್ತರ ಕೊಡ್ತೀವಿ. ಕಾನೂನು ನಿಮ್ಮೊಬ್ಬರಿಗೆ ಅಲ್ಲ, ನಮಗೂ ಸಹ ಕಾನೂನು ಗೊತ್ತಿರುತ್ತೆ ಎಂಬುದು ತಿಳ್ಕೊಂಡಿರಿ ಅಂತಲೂ ಕೂಡ ಡ್ರೋನ್ ಪ್ರತಾಪ್ ತಂದೆ ತಾಯಿ ಈ ಮೂಲಕ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಿಜಕ್ಕೂ ಡ್ರೋನ್ ಪ್ರತಾಪನ್ನ ತುಂಬಾ ಟಾರ್ಗೆಟ್ ಮಾಡಿ ಚಿತ್ರಹಿಂಸೆ ಕೊಡ್ತಿದ್ದಾರೆ ಅಂತಲೂ ಕೂಡ ಕೇಳ್ಬೋದು. ಕೆಲವರು ಈ ಕೆಲಸವನ್ನು ಮಾಡ್ತಿದ್ದಾರೆ ಕಿಡಿಗೇಡಿಗಳು. ಡ್ರೋನ್ ಪ್ರತಾಪ್ ಅಲ್ಲಿ ರನ್ನರ್ ಅಪ್ ಆಗಿ ಬಂದಿದ್ದ ತಡ ಇಲ್ಲಿ ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲಿ ತನ್ನ ಆಟವನ್ನು ಶುರು ಮಾಡಿದ ತಕ್ಷಣವೇ ಇನ್ನಷ್ಟು ಜನಕ್ಕೆ ಈಗ ಉರಿ ಕಿತ್ಕೊಂಡ್ಬಿಟ್ಟಿದೆ. ಅದಕ್ಕಾಗಿ ಆತನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಕೂಡ ಮಾಡ್ತಿದ್ದಾರೆ ಸುಮ್ಮ ಸುಮ್ಮನೆ ಅಂತ ಹೇಳ್ಬೋದು.